ನಮಸ್ಕಾರ ಸ್ನೇಹಿತರೆ, ಸುತ್ತು ಜಗತ್ತಿಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಕಾಶ್ಮೀರ ಉಗ್ರ ದಾಳಿಯಿಂದ ಭಾರತ ಮತ್ತು Pakistan ನಡುವೆ ಕ್ಷಣ ಕ್ಷಣಕ್ಕೂ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಈಗ ಎಲ್ ಒ ಸಿ ಗಡಿ ಪ್ರದೇಶದಲ್ಲಿ ಭೀಕರ ಗುಂಡಿನ ದಾಳಿ ನಡೆದಿದೆ. ಪಾಕ್ ಸೇನೆ ಕದನ ವಿರಾಮವನ್ನು ಉಲ್ಲಂಘಿಸಿ ಭಾರತದ ಮೇಲೆ ಫೈರಿಂಗ್ ಶುರು ಮಾಡಿದೆ. ಇದಕ್ಕೆ ಭಾರತೀಯ ಸೇನೆ ಕೂಡ ತಿರುಗೇಟನ್ನು ಕೊಟ್ಟಿದೆ. ಈ ಬಗ್ಗೆ ಮಾತನಾಡಿದ ಭಾರತದ ಸೇನಾಧಿಕಾರಿಗಳು, Pakistan ಸೇನೆ ಗಡಿಯಾದ್ಯಂತ ಗುಂಡಿನ ದಾಳಿಯನ್ನ ನಡೆಸಿದೆ, ಅದಕ್ಕೆ ನಮ್ಮ ಸೇನೆ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟಿದೆ. ಸದ್ಯ ಯಾವುದೇ ರೀತಿಯ ಸಾವು ನೋವು ಉಂಟಾಗಿಲ್ಲ ಅಂತ ಹೇಳಿದ್ದಾರೆ. ಇದರ ನಡುವೆ ಭಾರತ ದಿಢೀರಂತ ಯುದ್ಧಾಭ್ಯಾಸ ಕೂಡ ಶುರು ಮಾಡಿದೆ. ಸರ್ವಪಕ್ಷ ಸಭೆ, ಅಮಿತ್ ಶಾ ಅವರ ರಾಷ್ಟ್ರಪತಿ ಭೇಟಿ, ಮೂರು ಸೇನೆಗಳ ಚರ್ಚೆ ಆದಮೇಲೆ ಭಾರತೀಯ ವಾಯುಪಡೆ ರೆಕ್ಕೆ ಬಿಚ್ಚಿ ಆಕಾಶಕ್ಕೆ ಚಿಮ್ಮಿದೆ. ಆಕ್ರಮಣ್ ಅನ್ನೋ ಹೆಸರನ್ನು ಕೊಟ್ಟು ವಾರ್ ಗೇಮ್ ಶುರು ಮಾಡಿದೆ, ಯುದ್ಧಾಭ್ಯಾಸವನ್ನು ಶುರು ಮಾಡಿದೆ. ಹರಿಯಾಣದ ಅಂಬಾಲ ಮತ್ತು ಪಶ್ಚಿಮ ಬಂಗಾಳದ ಹಶಿಮಾರಾದಲ್ಲಿನ ವಾಯುನೆಲೆಯಿಂದ ಜೆಟ್ಗಳು ಸೆಂಟ್ರಲ್ ಸೆಕ್ಟರ್ಗೆ ಹಾರಿವೆ. ಉತ್ತರಾಖಂಡ ಮತ್ತು ಹಿಮಾಚಲ ಪ್ರದೇಶ ಒಳಗೊಂಡಿರುವ ಪ್ರದೇಶದಲ್ಲಿ ಈ ಸೇನಾಭ್ಯಾಸವನ್ನು ನಡೆಸಲಾಗಿದೆ. ರಫೇಲ್, ಮಿರಾಜ್ ಜೊತೆಗೆ ಟ್ರಾನ್ಸ್ಪೋರ್ಟ್ ಏರ್ಕ್ರಾಫ್ಟ್ಗಳು ಕೂಡ ರಾತ್ರಿ ಇಡೀ ಆಕ್ಟಿವ್ ಆಗಿವೆ. ಎಲ್ಲ ಏರ್ಕ್ರಾಫ್ಟ್ಗಳು ಭಾರತದ ಗಡಿ ಭಾಗದಲ್ಲಿ ಹಾರಾಟ ನಡೆಸಿವೆ. ಅಲ್ಲದೆ ಹೊಸದಾಗಿ ಇನ್ನೂ ಅನೇಕ ವಾಯುನೆಲೆಯಿಂದ ಬೇರೆ ಬೇರೆ ಏರ್ಕ್ರಾಫ್ಟ್ಗಳು ಮೂವ್ ಆಗಿವೆ ಅನ್ನೋ ಮಾಹಿತಿ ಬರ್ತಾ ಇದೆ. ಮತ್ತೊಂದು ಕಡೆ ನೌಕಾಪಡೆ ಕೂಡ ಹೈ ಅಲರ್ಟ್ನಲ್ಲಿದೆ. ಅರಬ್ಬಿ ಸಮುದ್ರದಲ್ಲಿ I N S Surat ನೌಕೆಯಿಂದ ಮಿಸೈಲ್ ಹಾರಿಸಿ Pakistan ಕ್ಕೆ ಎಚ್ಚರಿಕೆ ಕೊಟ್ಟಿತ್ತು. ಈಗ I N S Vikrant aircraft carrier ಅನ್ನ ಅರಬ್ಬಿ ಸಮುದ್ರಕ್ಕೆ Pakistan ದ ಎದೆ ಮುಂದೆ ತಂದು ನಿಲ್ಲಿಸಲಾಗಿದೆ. ಇದೆಲ್ಲದರ ಮಧ್ಯೆ ಭಾರತ ದೊಡ್ಡ ಬೇಟೆಯಾಡಿದೆ. JammuKashmir ದ ಬಂಡಿಪೋರಾ ಜಿಲ್ಲೆಯಲ್ಲಿ ಭದ್ರತಾ ಪಡೆ ಮತ್ತು ಉಗ್ರರ ನಡುವೆ ಗುಂಡಿನ ಚಕಮಕಿ ನಡೆದಿತ್ತು. ಈ ಚಕಮಕಿಯಲ್ಲಿ ಎಲ್ಇಟಿ ಉಗ್ರ ಸಂಘಟನೆಯ top commander Altaf Lalli finish ಆಗಿದ್ದಾನೆ. ಈತನನ್ನು ಹೊಡೆದು ಹಾಕಿ ಭಾರತ ಮೊದಲ ಹಂತದ ಪ್ರತೀಕಾರ ತೀರಿಸಿಕೊಂಡಿದೆ. ಈ ವೇಳೆ ಇಬ್ಬರು ಭದ್ರತಾ ಪಡೆಯ ಅಧಿಕಾರಿಗಳು ಮತ್ತೊಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ಗಾಯಗೊಂಡಿದ್ದಾರೆ. ಜೊತೆಗೆ ಒಬ್ಬ ಉಗ್ರ ಕೂಡ ಗಾಯಗೊಂಡಿದ್ದ, ಆದರೆ ತಪ್ಪಿಸಿಕೊಂಡಿದ್ದಾನೆ. ಇಲ್ಲಿನ ಅರಣ್ಯ ಪ್ರದೇಶದಲ್ಲಿ ಉಗ್ರರಿರೋ ಮಾಹಿತಿ ಪಡೆದ ಭದ್ರತಾ ಪಡೆಗಳು ಶೋಧ ನಡೆಸಿ ಅರಣ್ಯವನ್ನ ಸುತ್ತುವರೆದಿದ್ರು. ನಂತರ ಈ ಕಾರ್ಯಾಚರಣೆ ನಡೆದಿದೆ. ಈಗ ಆಪರೇಷನ್ ಮುಂದುವರೆದಿದೆ. ಇನ್ನು Pahalgam ದಾಳಿಯಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದ ಇಬ್ಬರು ಎಲ್ಇಟಿ ಉಗ್ರರ ಮನೆಗಳನ್ನು ಧ್ವಂಸ ಮಾಡಲಾಗಿದೆ. ಅನಂತ್ನಾಗ್ ಹಾಗೂ ಅವಂತಿಪುರದಲ್ಲಿರುವ ಅದಿಲ್ ಥೋಕರ್ ಹಾಗೂ ಆಸಿಫ್ ಶೇಖ್ ಈ ಇಬ್ಬರು ಉಗ್ರರ ಮನೆಗಳ ಮೇಲೆ ಭದ್ರತಾ ಪಡೆಗಳು ಶೋಧ ಕಾರ್ಯಾಚರಣೆ ನಡೆಸಿ ರೇಡ್ ಮಾಡಿದ್ರು. ಈ ವೇಳೆ ಅವರ ಮನೆಗಳಲ್ಲಿ ಸ್ಫೋಟಕಗಳನ್ನು ಇಟ್ಟು ಇವರಿಗೆ ಮನೆ ಏನಕ್ಕೆ ಅಂತ ಉಡಾಯಿಸಲಾಗಿದೆ. ಬಳಿಕ ಸ್ಫೋಟ ಉಂಟಾಗಿ ಇಡೀ ಮನೆ ಹೊತ್ತಿ ಉರಿದು ಬಿದ್ದಿರೋದು ಕಾಣಿಸ್ತಾ ಇದೆ ವಿಡಿಯೋದಲ್ಲಿ. ಜಮ್ಮು ಕಾಶ್ಮೀರದ ಸ್ಥಳೀಯ ಉಗ್ರ ಈ ಅದಿಲ್ ಥೋಕರ್ ಎರಡು ಸಾವಿರದ ಹದಿನೆಂಟರಲ್ಲಿ ಅಟಾರಿ ವಾಘಾ ಗಡಿ ಮೂಲಕ ಅಕ್ರಮವಾಗಿ Pakistan ಕ್ಕೆ ಹಾರಿ ಅಲ್ಲಿ ಉಗ್ರ ತರಬೇತಿಯನ್ನ ಪಡ್ಕೊಂಡಿದ್ದ. ಆಮೇಲೆ ಕಳೆದ ವರ್ಷ ಭಾರತಕ್ಕೆ ವಾಪಸ್ಸಾಗಿದ್ದ. ಪಾಕ್ ಮೂಲದ ಉಗ್ರರಿಗೆ ಈತ ಮಾರ್ಗದರ್ಶನ ಹಾಗೂ ಲಾಜಿಸ್ಟಿಕ್ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡಿದ್ದ ಅಂತ ಗುಪ್ತಚರ ಮೂಲಗಳಿಂದ ಮಾಹಿತಿ ಸಿಗ್ತಾ ಇದೆ. ಈತ Pakistan ದ ನಾಲಿಗೆ ಇನ್ನಷ್ಟು ಉದ್ದ ಆಗೋಕೆ ಶುರುವಾಗಿದೆ. ವಿದೇಶಾಂಗ ಸಚಿವ ಇಶಕ್ there Pahalgam ದಾಳಿಯನ್ನ ಸಮರ್ಥಿಸಿಕೊಂಡಿದ್ದಾರೆ. JammuKashmir ದ Pahalgam ನಲ್ಲಿ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ದಾಳಿ ಮಾಡಿದವರು ಸ್ವತಂತ್ರ ಹೋರಾಟಗಾರರಿರಬೇಕು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾನೆ ಈ ಧೂರ್ತ. ಅಲ್ಲದೆ ಅವರ ಪಾರ್ಲಿಮೆಂಟ್ನಲ್ಲಿ ಉದ್ದುದ್ದ ಭಾಷಣ ಬಿಗಿದಾನೆ. ಭಾರತ Pakistan ದ ಹತ್ರ ಅಣ್ವಸ್ತ್ರ ಇದೆ ಅನ್ನೋದನ್ನ ಮರಿಬಾರ್ದು, ಭಾರತ ಏನಾದರೂ ದಾಳಿ ಮಾಡಿದ್ರೆ ನಾವು ಪ್ರತಿಕ್ರಿಯೆ ಕೊಡಬೇಕಾಗತ್ತೆ ಅಂತೆಲ್ಲ ಧಮಕಿ ಹಾಕಿದ್ದಾನೆ. ಈತ ಭಾರತದ ಬಳಿ ಇರೋದು ಅವ್ರು ಬೆಳೆಯೋ ಆಲೂಗೆಡ್ಡೆ ಮತ್ತೆ ಈರುಳ್ಳಿ ಅಂತ ಅನ್ಕೊಂಡಿದ್ದಾನಂತ ಕಾಣುತ್ತೆ. ಅವ್ರ ಹತ್ರ ಅಣ್ವಸ್ತ್ರ ಇದೆಯಂತೆ, ಭಾರತದ ಹತ್ರ ಏನಿರೋದು ಮತ್ತೆ? ಮತ್ತೊಂದು ಕಡೆ Pahalgam ದಾಳಿಗೆ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರ ಖಂಡನೆ ವ್ಯಕ್ತಪಡಿಸಿದೆ. ಈ ರೀತಿಯ ಘಟನೆಗಳಿಂದ ಪ್ರಾದೇಶಿಕ ಭದ್ರತೆ ಮತ್ತು ಸ್ಥಿರತೆ ಕಾಪಾಡೋ ಪ್ರಯತ್ನಕ್ಕೆ ಅಡ್ಡಿ ಉಂಟಾಗುತ್ತೆ ಅಂತ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವಾಲಯದ ವಕ್ತಾರ ಅಬ್ದುಲ್ ಕಹಾರ್ ಬಾಲ್ಖಿ ಹೇಳಿದ್ದಾರೆ. ದಾಳಿಯಲ್ಲಿ ಮೃತಪಟ್ಟವರ ಕುಟುಂಬಸ್ಥರಿಗೆ ಸಂತಾಪ ಸೂಚಿಸಿದ್ದಾರೆ. ಬ್ರಿಟನ್ನಲ್ಲಿರೋ ಭಾರತದ ಹೈಕಮಿಷನ್ ಕಚೇರಿಯಲ್ಲಿ Pahalgam ಉಗ್ರ ದಾಳಿಯಲ್ಲಿ ಮೃತಪಟ್ಟವರಿಗಾಗಿ ಮೌನಾಚರಣೆ ನಡೆಸಿ ಗೌರವ ಅರ್ಪಿಸಲಾಗಿದೆ. ಇನ್ನು Pahalgam ದಾಳಿ ಸಂಬಂಧ ಫ್ರಾನ್ಸ್ ಅಧ್ಯಕ್ಷ ಇಮಾನ್ಯುಯಲ್ ಮ್ಯಾಕ್ರಾನ್ ಪಿಎಂ Modi ಗೆ ಕಾಲ್ ಮಾಡಿ ಮಾತನಾಡಿದ್ದಾರೆ. ಅಲ್ಲದೆ ಉಗ್ರರೊಂದಿಗೆ ಹೋರಾಡೋ ಭಾರತಕ್ಕೆ ಫ್ರಾನ್ಸ್ ಬೆಂಬಲಿಸುತ್ತೆ ಅಂತ ಹೇಳಿದ್ದಾರೆ. ಇನ್ನು ಜಪಾನ್ ಪ್ರಧಾನಿ ಶಿಗೇರು ಇಶಿಬಾ, ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲನಿ ಮತ್ತು ಜೋರ್ಡಾನ್ ದೊರೆ ಅಬ್ದುಲ್ಲಾ ಟು ಕೂಡ ಪಿಎಂ Modi ಗೆ ಕಾಲ್ ಮಾಡಿ Pahalgam ದಾಳಿಗೆ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಫ್ರಾನ್ಸ್ನ ರಕ್ಷಣಾ ಸಚಿವ ಸೆಬಾಸ್ಟಿಯನ್ ಲುಕಾನೋ ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಭಾರತಕ್ಕೆ ಭೇಟಿ ಕೊಡೋಕೆ ಪ್ಲಾನ್ ಹಾಕೊಂಡಿದ್ರು. ಆದ್ರೀಗ Pahalgam ಉಗ್ರ ದಾಳಿ ಬೆನ್ನಲ್ಲೇ ಸೆಬಾಸ್ಟಿಯನ್ ತಮ್ಮ ಭೇಟಿಯನ್ನ ಮುಂದೂಡಿಕೆ ಮಾಡಿದ್ದಾರೆ. ಅತ್ತ ಪ್ಯಾಲೆಸ್ತೀನ್ ಅಧ್ಯಕ್ಷ ಮಹಮೂದ್ ಅಬ್ಬಾಸ್ ಉಗ್ರ ದಾಳಿಯನ್ನ ಖಂಡಿಸಿದ್ದಾರೆ. ಇದೊಂದು ಹೇಯ ಕೃತ್ಯ ಅಂತ ಹೇಳಿದ್ದಾರೆ. ಪ್ಯಾಲೆಸ್ತೀನ್ನ ಅಧ್ಯಕ್ಷರೇ ಖಂಡಿಸ್ತಿರ್ಬೇಕಾದ್ರೆ ಪಾಕ್ ನಾಲಿಗೆಗೆ ಏನು ಹುಳ ಬಿದ್ದಿದೆ ಅಂತ ಗೊತ್ತಿಲ್ಲ. ಅಲ್ಲದೆ ಭಾರತದ ಭದ್ರತೆ ಮತ್ತು ಸ್ಥಿರತೆಗೆ ಪ್ಯಾಲೆಸ್ತೀನ್ ಸದಾ ಸಪೋರ್ಟ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ Pakistan ತನ್ನ ನೀಚ ಕೃತ್ಯಗಳನ್ನ ಮಾಧ್ಯಮಗಳ ಮುಂದೆನೆ ಒಪ್ಕೊಂಡಿರೋ ಒಂದು ಘಟನೆ ಕೂಡ ಆಗೋಗಿದೆ. ಈಗ Pakistan ಭಯೋತ್ಪಾದನೆಗೆ ಸಪೋರ್ಟ್ ಮಾಡ್ತಾ ಇದೆ, ಉಗ್ರರಿಗೆ ಹಣ ಕೊಡ್ತಾ ಇದೆ ಅನ್ನೋದನ್ನ ನೀವು ಒಪ್ಕೊಳ್ತೀರಾ ಅಂತ ಪತ್ರಕರ್ತರು ಪ್ರಶ್ನೆ ಮಾಡಿದ್ರು. ಇದಕ್ಕೆ ರಿಯಾಕ್ಟ್ ಮಾಡಿದ Pakistan ರಕ್ಷಣಾ ಸಚಿವ ಖ್ವಾಜಾ ಆಸಿಫ್, ಅಮೆರಿಕಕ್ಕಾಗಿ ನಾವು ಕಳೆದ ಮೂರು ದಶಕಗಳಿಂದ ಈ ರೀತಿ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ ಅಂತ ಒಪ್ಕೊಂಡಿದ್ದಾರೆ. ಡರ್ಟಿ ಡ್ಯೂಟಿ ಅಂತ, ಡರ್ಟಿ ಜಾಬ್ ಮಾಡ್ತಾ ಬರ್ತಾ ಇದ್ದೀವಿ Pakistan ಕ್ಕೋಸ್ಕರ ಅಂತ, ಸಾರಿ ಅಮೆರಿಕಕ್ಕೋಸ್ಕರ ಅಂತ. ಅಲ್ಲದೆ Pakistan ಈ ತಪ್ಪನ್ನ ಮಾಡಿ ಬಹಳಷ್ಟು ಅನುಭವಿಸಿದೆ ಅಂತ ಕೂಡ ಹೇಳಿದ್ದಾರೆ. ಬ್ರಿಟನ್ ಮೂಲದ ಸ್ಕೈ ನ್ಯೂಸ್ ನಡೆಸಿದ ಇಂಟರ್ವ್ಯೂನಲ್ಲಿ ಈ ಖ್ವಾಜಾ ತನ್ನ ತಪ್ಪಿನ ಅರಿವನ್ನ ಹೊರಗೆ ಹಾಕಿಬಿಟ್ಟಿದ್ದಾರೆ. ಮತ್ತೊಂದು ಕಡೆ Pahalgam ದಾಳಿಗೆ ಉತ್ತರಿಸಿದ್ದ ಭಾರತ ರಾಜತಾಂತ್ರಿಕವಾಗಿ ಕೆಲವೊಂದು ಕ್ರಮ ತಗೊಂಡಿತ್ತು. ಸಿಂಧೂ ನದಿ ಒಪ್ಪಂದ ಸ್ಥಗಿತಗೊಳಿಸೋಕೆ ಡಿಸೈಡ್ ಮಾಡಿತ್ತು. ಇದೀಗ ಭಾರತ ತನ್ನ ಈ ನಿರ್ಧಾರವನ್ನು Pakistan ಕ್ಕೆ ಅಫಿಷಿಯಲ್ ಆಗಿ ಹೇಳಿದೆ. ಈ ಕುರಿತು ಕೇಂದ್ರ ಜಲಸಂಪನ್ಮೂಲ ಸಚಿವಾಲಯ Pakistan ದ ಜಲಸಂಪನ್ಮೂಲ ಸಚಿವಾಲಯದ ಕಾರ್ಯದರ್ಶಿ ಸೈಯದ್ ಅಲಿ ಮುರ್ತಜಾಗೆ ಪತ್ರವನ್ನು ಕಳಿಸಿದ್ದಾರೆ. ಇದರಲ್ಲಿ Pakistan ಸದಾ ಭಾರತದ ಕೇಂದ್ರಾಡಳಿತ ಪ್ರದೇಶವಾಗಿರುವಂಥ JammuKashmir ವನ್ನು ಗುರಿಯಾಗಿಸಿ ಉಗ್ರ ದಾಳಿ ನಡೆಸ್ತಿರೋದೇ ಈ ನಿರ್ಧಾರಕ್ಕೆ ಕಾರಣ ಅಂತ ಹೇಳಿದೆ. ಗುರುವಾರ ಈ ದಾಳಿ ಕುರಿತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಸರ್ವಪಕ್ಷ ಸಭೆ ನಡೆದಿತ್ತು. ಈ ವೇಳೆ ಖುದ್ದು ಕೇಂದ್ರ ಸರ್ಕಾರ ಭದ್ರತಾ ಲೋಪ ಆಗಿರೋದು ಹೌದು ಅಂತ ಒಪ್ಕೊಂಡಿದೆ. ಹೀಗಂತ ಕೆಲ ಮೂಲಗಳಿಂದ ಮಾಹಿತಿಯನ್ನು ಪಡೆದು India ಟುಡೇ ರಿಪೋರ್ಟ್ ಮಾಡಿದೆ. ಆದರೆ ಈ ಭದ್ರತಾ ಲೋಪಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಯಾರು ಈ ಟೂರಿಸ್ಟ್ ಸ್ಪಾಟ್ನ ಓಪನ್ ಮಾಡಿದ್ರು, ಅದು ಪಬ್ಲಿಕ್ಕಿಗೆ ಓಪನ್ ಇರಲಿಲ್ಲ ಮುಂಚೆ, ಕೆಲ ದಿನಗಳ ಹಿಂದಷ್ಟೇ ಓಪನ್ ಮಾಡಲಾಗಿತ್ತು. ಅದು ಓಪನ್ ಮಾಡಿದ್ದನ್ನು ಪೊಲೀಸರಿಗಾಗಲಿ ಭದ್ರತಾ ಪಡೆಗಳಿಗಾಗಲಿ ಮಾಹಿತಿಯನ್ನು ಕೊಟ್ಟಿರಲಿಲ್ಲ. ಅವರಿಗವರೇ ಓಪನ್ ಮಾಡಿಕೊಂಡು ಪ್ರವಾಸಿಗರನ್ನ ಕರ್ಕೊಂಡ್ಬಂದಿದ್ರು ಅಂತ, ಅದರಿಂದಲೇ ಈ ಲೋಪ ಉಂಟಾಗಿದೆ ಅಂತ ಕೇಂದ್ರ ಸರ್ಕಾರ ಪ್ರತಿಪಕ್ಷಗಳ ಮುಂದೆ ಮಾಹಿತಿಯನ್ನು ನೀಡಿದೆ ಅಂತ India ಟುಡೇ ರಿಪೋರ್ಟ್ ಮಾಡಿದೆ. ಅತ್ತ ದಾಳಿ ಸಂಬಂಧ ದೇಶದಲ್ಲಿ ಪ್ರತಿಭಟನೆಗಳು ಕೂಡ ನಡೀತಾ ಇದೆ. ಇದೀಗ Chamber of Trade and Industry Delhi ಬಂದ್ಗೆ ಕರೆ ಕೊಟ್ಟಿದೆ. ಇನ್ನು ಆರ್ ಎಸ್ ಎಸ್ ಮುಖ್ಯಸ್ಥ MohanBhagwat ಇದೇ ಮೊದಲ ಬಾರಿಗೆ ರಿಯಾಕ್ಟ್ ಮಾಡಿ ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಇದೊಂದು ಧರ್ಮ ಮತ್ತು ಅಧರ್ಮದ ನಡುವಿನ ಸಂಘರ್ಷ. ಜನರನ್ನ ಅವರ ಧರ್ಮದ ಹೆಸರನ್ನ ಹೇಳಿ ಧರ್ಮವನ್ನು ತಿಳ್ಕೊಂಡು ಕೇಳಿಬಿಟ್ಟು ಆಮೇಲೆ ಕೊಲ್ಲಲಾಗಿದೆ. ಹಿಂದೂಗಳು ಎಂದೆಂದಿಗೂ ಇಂಥ ದಾಳಿಯನ್ನು ಮಾಡೋದಿಲ್ಲ, ನಮ್ಮ ನೇಚರ್ನಲ್ಲೇ ಇದೆಲ್ಲ ಇಲ್ಲ, ಹಾಗಂತ ಮೌನವಾಗಿದ್ದನ್ನೆಲ್ಲ ಸಹಿಸೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಹೃದಯದಲ್ಲಿ ನೋವಿದೆ, ಹೀಗಾಗಿ ನಾವು ಕೋಪದಲ್ಲಿದ್ದೀವಿ. ದುಷ್ಟತನವನ್ನು ನಾಶ ಮಾಡಿ ನಮ್ಮ ಶಕ್ತಿಯನ್ನು ತೋರಿಸಬೇಕು. ಯಾವ ಥರ ಅಂದರೆ, ರಾವಣ ತನ್ನ ಮನಸ್ಸನ್ನು ಬದಲಾಯಿಸೋಕೆ ನಿರಾಕರಿಸಿದಾಗ ಶ್ರೀರಾಮರಿಗೆ ಅವನನ್ನು ಹತ್ಯೆ ಮಾಡೋದು ಬಿಟ್ಟು ಬೇರೆ ಆಪ್ಷನ್ ಇರಲಿಲ್ಲಲ್ಲ, ಹಾಗಾಗಿ ರಾವಣನ ಸಂಹಾರ ಆಯಿತು. ಅದೇ ರೀತಿ ಉಗ್ರರನ್ನು ಸದೆ ಬಡಿಬೇಕು, ನಾವೆಲ್ಲ ಒಗ್ಗಟ್ಟಾಗಿದ್ರೆ ಯಾರು ನಮ್ಮನ್ನು ಏನು ಮಾಡೋಕ್ಕಾಗಲ್ಲ ಅಂತ MohanBhagwat ಇವರು ಕೂಡ ರಣಕೇಕೆಯನ್ನು ಹಾಕ್ಬಿಟ್ಟಿದ್ದಾರೆ ಈ ಸಲ. ಅತ್ತ A I M I M ಮುಖ್ಯಸ್ಥ ಅಸದುದ್ದೀನ್ Owaisi ಭಾರತದಲ್ಲಿರೋ ಎಲ್ಲ ಮುಸ್ಲಿಮರಿಗೂ ಕರೆ ಕೊಟ್ಟಿದ್ದಾರೆ. ಅಸಿಫ್ ಭಾರತದಲ್ಲಿರೋ ಎಲ್ಲ ಮುಸ್ಲಿಮರ ಲೀಡರ್ ಇವರು ಅನ್ನೋ ರೀತಿಯಲ್ಲಿ. ಇವರೊಬ್ಬ ಪೊಲಿಟಿಕಲ್ ಲೀಡರ್. ಪೊಲಿಟಿಕಲ್ ಲೀಡರ್ ಸಮಾಜದ ಎಲ್ಲ ವರ್ಗಗಳಿಂದ ಓಟ್ ತಗೊಳ್ಳೋ ನಿರೀಕ್ಷೆಯಲ್ಲಿರಬೇಕು. ಆದರೆ ಇವರು ಒಬ್ಬ ಧಾರ್ಮಿಕ ವ್ಯಕ್ತಿ ರೀತಿಯಲ್ಲಿ ಎಲ್ಲ ಮುಸ್ಲಿಮರಿಗೆ ಕರೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದರೂ ಕೂಡ ಒಂದು ಪಾಸಿಟಿವ್ ವಿಚಾರ ಇದೆ Owaisi ಅವರ ಹೇಳಿಕೆಯಲ್ಲಿ. ಏನು ಹೇಳಿದ್ದಾರೆ ಅಂದರೆ, ಈ ದಾಳಿಯನ್ನು ಖಂಡಿಸೋಕೆ ಶುಕ್ರವಾರದ ಪ್ರಾರ್ಥನೆ ವೇಳೆ ಕೈಗೆ ಕಪ್ಪು ಪಟ್ಟಿ ಧರಿಸುವಂತೆ ಒತ್ತಾಯ ಮಾಡಿದ್ದಾರೆ. ಅದು ಪಾಸಿಟಿವ್ ವಿಚಾರ. ಧರ್ಮದ ಹೆಸರಲ್ಲಿ ಜನರ ಮೇಲೆ ದಾಳಿ ಮಾಡೋದು ಅಮಾನವೀಯ ಅಂತ ಹೇಳಿದ್ದಾರೆ. ದೇಶದಲ್ಲಷ್ಟೇ ಅಲ್ಲ, ಜಗತ್ತಲ್ಲಿರೋ ಉಗ್ರರನ್ನ ಸಂಪೂರ್ಣವಾಗಿ ಹತ್ತಿಕ್ಕಬೇಕು. ಹಾಗಂತ ಮಸೀದಿಯಲ್ಲಿ ನಮ್ಮ ಸಹೋದರರು ಶುಕ್ರವಾರದ ಜುಮ್ಮಾ ವಿಶೇಷ ಪ್ರಾರ್ಥನೆ ವೇಳೆ ಘೋಷಿಸಬೇಕು ಅಂತ ಯುಪಿಯ ಲಕ್ನೋನ ಈದ್ಗಾ ಇಮಾಮ್ ಮೌಲಾನಾ ಖಲೀದ್ ರಶೀದ್ ಪರಂಗಿ ಮಹಲ್ ಇವರೆಲ್ಲರೂ ಕೂಡ ಆಗ್ರಹ ಮಾಡಿದ್ದಾರೆ. Owaisi ಕೂಡ ಇದ್ರ ಜೊತೆ ಸೇರ್ಕೊಂಡಿದ್ದಾರೆ. ಇನ್ನು ಆರ್ಮಿ ಚೀಫ್ UpendraDwivedi JammuKashmir ದ ಶ್ರೀನಗರಕ್ಕೆ ಭೇಟಿ ಕೊಟ್ಟಿದ್ದಾರೆ. Pahalgam ದಾಳಿ ಬೆನ್ನಲ್ಲೇ ಸದ್ಯದ ಪರಿಸ್ಥಿತಿಯನ್ನ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಈ ವೇಳೆ ಸೇನೆ ಮುಂದೆ ತೆಗೆದುಕೊಳ್ಳಬಹುದಾದ ಕ್ರಮಗಳ ಬಗ್ಗೆ ಹಿರಿಯ ಸೇನಾಧಿಕಾರಿಗಳೊಂದಿಗೆ ಚರ್ಚೆ ನಡೆಸ್ತಾ ಇದ್ದಾರೆ. ಲೋಕಸಭಾ ವಿಪಕ್ಷ ನಾಯಕ RahulGandhi ಕೂಡ ಶ್ರೀನಗರಕ್ಕೆ ಭೇಟಿ ನೀಡಿದ್ದಾರೆ. ಭಾರತ ಪಾಕ್ ಗಡಿಯಲ್ಲಿ ಉದ್ವಿಗ್ನತೆ ಜೋರಾಗ್ತಿದೆ. ಉಭಯ ದೇಶಗಳು ತಮ್ಮ ನಡುವಿನ ಒಪ್ಪಂದಗಳನ್ನೆಲ್ಲ ಮುರಿದು ಹಾಕ್ತಿದ್ದಾರೆ. ಆದರೆ ಇದರ ಮಧ್ಯೆ ಪಾಕ್ನ ಕರ್ತಾರ್ಪುರ್ ಸಾಹಿಬ್ ಗುರುದ್ವಾರಕ್ಕೆ ಬರೋ ಭಾರತೀಯ ಭಕ್ತರಿಗೆ ಪ್ರವೇಶವನ್ನು ಓಪನ್ ಇಟ್ಟಿದ್ದಾರೆ. ಸದ್ಯ ಭಾರತದಲ್ಲಿ ಯಾರು ಹೋಗಬೇಡಿ ಅಂತ ಹೇಳಿದೆ. ಆದರೂ Pakistan ಬಾಗಲ್ ತೆರ್ಕೊಂಡು ಕೂತಿದೆ ವ್ಯಾಪಾರಕ್ಕೆ. ಜೊತೆಗೆ ಗೊತ್ತಲ್ಲ ಅವ್ರದ್ದು ಹಳೆಯ ಸ್ಟ್ರಾಟಜಿ, ಪಂಜಾಬು ಸಿಖ್ಖರು ಅವ್ರನ್ನೆಲ್ಲ ಭಾರತದ ವಿರುದ್ಧ ಕೆರಳಿಸೋಕೆ ಅವ್ರು ಯಾವಾಗಲೂ ಕೂಡ ಪ್ರಯತ್ನ ಪಡ್ತಾ ಇರ್ತಾರೆ. ಅವರು ಅದು ಆ ಹಣೆ ಬರವನ್ನು ಬಿಡೋದಿಲ್ಲ ಅವರು.
ಇನ್ನು ಗುರುವಾರ BSF ಯೋಧರೊಬ್ಬರು ಅಪ್ಪಿತಪ್ಪಿ ಪಾಕ್ ಗಡಿ ದಾಟಿದ್ದು Pakistan ರೇಂಜರ್ಸ್ ಅವರನ್ನು ಬಂಧಿಸಿದ್ರು. ಈ ಸಂಬಂಧ ಅವರ ಕುಟುಂಬದವರು ಮಾತನಾಡಿ, ಕೇಂದ್ರ ಮತ್ತು ಪಶ್ಚಿಮ ಬಂಗಾಳ ಸರ್ಕಾರ ಅವರ ಬಿಡುಗಡೆಗಾಗಿ ಮಾತುಕತೆ ನಡೆಸ್ತಾ ಇವೆ, ಅವರು ಸೇಫ್ ಆಗಿ ವಾಪಸ್ ಬಂದರೆ ಸಾಕು ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ JammuKashmir ದ ಉಗ್ರ ದಾಳಿಗೆ ಸಂಬಂಧಪಟ್ಟಂತೆ ಅಮೆರಿಕದ ನ್ಯೂಯಾರ್ಕ್ ಟೈಮ್ಸ್ ಪತ್ರಿಕೆ ವಿರುದ್ಧ ಟ್ರಂಪ್ ಸರ್ಕಾರ ಆಕ್ರೋಶ ಹೊರಹಾಕಿದೆ. Pahalgam ನಲ್ಲಿ ನಡೆದ ಉಗ್ರ ದಾಳಿಯನ್ನ ಉಗ್ರ ದಾಳಿ ಅಂತ ಕರೆಯೋದರ ಬದಲಾಗಿ ಬಂಡುಕೋರರು ಮಾಡಿರೋ ದಾಳಿ ಅಂತ ನ್ಯೂಯಾರ್ಕ್ ಟೈಮ್ಸ್ ಅತಿ ಬುದ್ಧಿವಂತಿಕೆಯ ದುಷ್ಟತನವನ್ನು ತೋರಿತು. ಇದಕ್ಕೆ ಅಮೆರಿಕ ಸರ್ಕಾರದ ವಿದೇಶಾಂಗ ಇಲಾಖೆ ಖಂಡನೆ ವ್ಯಕ್ತಪಡಿಸಿದೆ. ನಾವು ನಿಮ್ಮನ್ನು ಫ್ಯಾಕ್ಟ್ ಚೆಕ್ ಮಾಡ್ತೀವಿ ಬನ್ನಿ ಅಂತ ಹೇಳಿ ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ. ಇದು ಉಗ್ರ ದಾಳಿ ಅನ್ನೋದು ಸ್ಪಷ್ಟ ಇದೆ. Israel ಅಥವಾ ಭಾರತ ಎಲ್ಲೇ ಉಗ್ರ ದಾಳಿಗಳಾದರೂ ಕೂಡ ಈ ನ್ಯೂಯಾರ್ಕ್ ಟೈಮ್ಸ್ ಮಾತ್ರ ರಿಯಾಲಿಟಿಯಿಂದ ದೂರನೇ ಜೀವಿಸ್ತಾ ಇರುತ್ತೆ ಅಂತ ಪತ್ರಿಕೆ ವಿರುದ್ಧ ಕಿಡಿಕಾರಿದೆ. ಜೊತೆಗೆ ಫ್ಯಾಕ್ಟ್ ಚೆಕ್ ಮಾಡ್ತಾ ಇದೀವಿ ನೋಡಿ ನಿಮ್ಮನ್ನ ಅಂತ ಹೇಳಿ ಆ ನ್ಯೂಸ್ ಪೇಪರಲ್ಲಿ ಅವರು ಮಿಲಿಟೆಂಟ್ಸ್ ಅಂತ ಹಾಕಿರೋದನ್ನ ಸ್ಟ್ರೈಕ್ ಮಾಡಿ ಅದನ್ನು ಕಾಟ್ ಹೊಡೆದು ಕೆಳಗಡೆ ಟೆರರಿಸ್ಟ್ಗಳಂತ ಬರೆದ್ಬಿಟ್ಟು ಆಮೇಲೆ ಅದನ್ನ ಶೇರ್ ಮಾಡಿದ್ದಾರೆ ಟ್ರಂಪ್ ಸರ್ಕಾರದವರು. ಅಂದಹಾಗೆ ನ್ಯೂಯಾರ್ಕ್ ಟೈಮ್ಸ್ಗೂ ಟ್ರಂಪ್ ಆಡಳಿತಕ್ಕೂ ಆಗಲ್ಲ. ಅವರು ಅವಾಗವಾಗ ಭಾರತದ ವಿಚಾರದಲ್ಲೂ ಇಂಥ ವರದಿಗಳನ್ನು ಪ್ರಕಟ ಮಾಡ್ತಾ ಇರ್ತಾರೆ. ಸ್ವಲ್ಪ ಲೆಫ್ಟಿಸ್ಟ್ ಲೆಕ್ಕಾಚಾರಗಳೊಂದಿಗೆ ಅವರು ಯಾವಾಗಲೂ ಸುದ್ದಿಯಲ್ಲಿ ಅವರ ಲೆಫ್ಟಿಸಮ್ ಅನ್ನ ತುಂಬಿಬಿಟ್ಟು ಸುದ್ದಿ ಪ್ರಕಟ ಮಾಡ್ತಾರೆ ಅನ್ನೋ ಆರೋಪ ಅವ್ರ ಮೇಲಿದೆ. ಡೊನಾಲ್ಡ್ ಟ್ರಂಪ್ರ ಟ್ಯಾರಿಫ್ ಯುದ್ಧದ ನಡುವೆನೆ ಅಮೆರಿಕ ದೊಡ್ಡ ಹೇಳಿಕೆ ನೀಡಿದೆ. ಟ್ರಂಪ್ರ ರೆಸಿಪ್ರೋಕಲ್ ಟ್ಯಾರಿಫ್ ಅವಾಯ್ಡ್ ಮಾಡೋಕೆ ಅಮೆರಿಕ ಜೊತೆಗೆ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳೋ ಮೊದಲ ದೇಶ ಭಾರತ ಆಗಬಹುದು ಅಂತ ಅಮೆರಿಕದ ಟ್ರೆಷರಿ ಸೆಕ್ರೆಟರಿ ಸ್ಕಾಟ್ ಬೆಸೆಂಟ್ ಹೇಳಿದ್ದಾರೆ. ಅಲ್ಲದೆ ಅಮೆರಿಕ ಜೊತೆ ಈ ಒಪ್ಪಂದ ಮಾಡಿಕೊಳ್ಳೋಕೆ ಭಾರತ ತುಂಬಾ ಹತ್ತಿರದಲ್ಲಿದೆ. ಯಾಕಂದರೆ ಟ್ಯಾರಿಫ್ ವಿಚಾರವಾಗಿ ಭಾರತದೊಂದಿಗೆ ಅಷ್ಟೇನು ಪ್ರಾಬ್ಲಮ್ಸ್ ಇಲ್ಲ ನಮಗೆ. ಭಾರತದ ಕಂಪನಿಗಳಿಗೆ, ಪ್ರಾಡಕ್ಟ್ಗಳಿಗೆ ನಾವು ಅಷ್ಟೇನು ಸಬ್ಸಿಡಿ ಕೊಡಲ್ಲ. ಹಾಗೆ ಕರೆನ್ಸಿ ಮ್ಯಾನಿಪುಲೇಷನ್ ಕೂಡ ಅವ್ರು ಮಾಡಲ್ಲ. ಟ್ಯಾರಿಫ್ ಬ್ಯಾರಿಯರ್ ವಿಚಾರಕ್ಕೆ ಬಂದರೂ ಕೂಡ ಭಾರತ ಅಷ್ಟೇನು ರಿಸ್ಟ್ರಿಕ್ಷನ್ಸ್ ಹಾಕಲ್ಲ. ಸೊ ಭಾರತ ಅಮೆರಿಕ ಸುಲಭವಾಗಿ ಈ ಒಪ್ಪಂದ ಮಾಡ್ಕೋಬಹುದು ಅಂತ ಬೆಸೆಂಟ್ ಹೇಳಿದ್ದಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಭಾರತದಿಂದ ರಫ್ತಾಗೋ ವಸ್ತುಗಳ ಮೇಲೆ ಅಮೆರಿಕ ಇಪ್ಪತ್ತಾರು ಪರ್ಸೆಂಟ್ ರೆಸಿಪ್ರೋಕಲ್ ಟ್ಯಾರಿಫ್ ಹಾಕಿತ್ತು. ಆಮೇಲೆ ನೈಂಟಿ ಡೇಸ್ ಅದರಲ್ಲಿ ಪಾಸ್ ಮಾಡಿದ್ದಾರೆ. But ten percent base reciprocal tariff ಅಂತೂ ಇದ್ದೇ ಇದೆ. ಅದರ ಬೆನ್ನಲ್ಲೇ ಎರಡು ರಾಷ್ಟ್ರಗಳ ಮಧ್ಯೆ ವ್ಯಾಪಾರ ಒಪ್ಪಂದಕ್ಕೆ ಜೋರಾಗಿ ಮಾತುಕತೆ ನಡೀತಾ ಇತ್ತು. ಈಗ ಈ ರೀತಿ ಹೇಳಿಕೆ ಬಂದಿದೆ ಅಮೆರಿಕದಿಂದ. ಇನ್ನೊಂದು ಕಡೆ ಅಮೆರಿಕದಲ್ಲಿ ತಾವು ಬದುಕಿರೋ ತನಕ ಅಧ್ಯಕ್ಷರಾಗಿರೋಕೆ ಟ್ರಂಪ್ ಕೆಲಸ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ಈಗ ಆನ್ಲೈನ್ನಲ್ಲಿ ಟ್ರಂಪ್ ಎರಡು ಸಾವಿರದ ಇಪ್ಪತ್ತೆಂಟು ಅಂತ ಬರೆಯಲಾದ ಕ್ಯಾಪನ್ನು ಐವತ್ತು ಅಮೆರಿಕನ್ ಡಾಲರ್ ಬೆಲೆಗೆ ಸೇಲ್ ಮಾಡಲಾಗ್ತಿದೆ. ಇದನ್ನು ಟ್ರಂಪ್ರ ಆರ್ಗನೈಸೇಷನ್ ಸೇಲ್ ಮಾಡ್ತಿದೆ. ಟ್ರಂಪ್ ಮತ್ತೆ ಮೂರನೇ ಅವಧಿಗೆ ಅಮೆರಿಕ ಅಧ್ಯಕ್ಷರಾಗೋಕೆ ಆ ರೀತಿ ಕಾನೂನು ಮಾಡೋಕೆ ಈ ಕೆಲಸ ಮಾಡಿಸ್ತಿದಾರಾ, ಕ್ಯಾಂಪೇನ್ ಶುರು ಮಾಡಿದಾರಾ, ಫಂಡ್ ರೈಸಿಂಗ್ ಶುರು ಮಾಡಿದಾರಾ ಅನ್ನೋ ಚರ್ಚೆ ಶುರುವಾಗಿದೆ. ಅಂದಹಾಗೆ ಅಮೆರಿಕದಲ್ಲಿ ಎರಡು ಸಲ ಮಾತ್ರ ಅಧ್ಯಕ್ಷರಾಗ್ಬೋದು, ಅದು ಸಂವಿಧಾನಬದ್ಧ. ಆದರೆ ಟ್ರಂಪ್ ಮೂರನೇ ಸಲ ಅಧ್ಯಕ್ಷರಾಗೋ ಬಗ್ಗೆ ಕೆಲ ದಿನಗಳ ಹಿಂದೆ ಮಾತನಾಡಿದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಎಲೆಕ್ಷನ್ ಇದೆ. ಈಗ ಮತ್ತೆ ಈ ಕೆಲಸ ಈಗ ಆರಂಭ ಆಗಿದೆ. ಇರಾನ್ ಇನ್ಮೇಲೆ ಹೊಸದಾಗಿ ಯುರೇನಿಯಂ ತರಿಸ್ಕೊಳ್ಬಾರ್ದು, ಈಗ ಆಲ್ರೆಡಿ ಆಮದು ಮಾಡಿಕೊಂಡ ಯುರೇನಿಯಂ ಅನ್ನ ಮಾತ್ರ ಬಳಸಬೇಕು ಅಂತ ಅಮೆರಿಕ ಬೇಡಿಕೆ ಇಟ್ಟಿತ್ತು. ಈಗ ಅಮೆರಿಕದ ಬೇಡಿಕೆಯನ್ನ ಇರಾನ್ ರಿಜೆಕ್ಟ್ ಮಾಡಿದೆ. ಎಲ್ಲ ದೇಶಗಳ ರೀತಿ ನಮಗೂ ನಾಗರಿಕ ಉದ್ದೇಶಗಳಿಗಾಗಿ ಪರಮಾಣು ಬಳಸಿಕೊಳ್ಳುವ ಹಕ್ಕಿದೆ. ಸೊ ಯುರೇನಿಯಂ ಎನ್ರಿಚ್ಮೆಂಟ್ ಮಾಡೋಕೆ ನಮಗೆ ಅವಕಾಶ ಕೊಡಬೇಕು ಅಂತ ಇರಾನ್ ಅಮೆರಿಕಗೆ ಒತ್ತಾಯ ಮಾಡಿದೆ. ಇತ್ತ ಇರಾನ್ನ ಪರಮಾಣು ಕಾರ್ಯಕ್ರಮದ ಕುರಿತ ಮೂರನೇ ಸುತ್ತಿನ ಮಾತುಕತೆ ಶನಿವಾರ ಒಮಾನ್ನಲ್ಲಿ ನಡೆಯುತ್ತೆ.
ಅಂದಹಾಗೆ ಇರಾನ್ ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರ ತಯಾರಿಸದಂತೆ ಮಾಡೋಕೆ ಅಮೆರಿಕ ಸಾಧ್ಯವಾದ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದೆ, ಪ್ರೆಷರ್ ಹಾಕ್ತಾ ಇದೆ. ಅಮೆರಿಕದ ಟ್ಯಾರಿಫ್ಗೆ ಪ್ರತೀಕಾರವಾಗಿ ಚೀನಾ ಅಮೆರಿಕದ ಜೆಟ್ಗಳನ್ನು ರಿಜೆಕ್ಟ್ ಮಾಡಿ ಕೆಲ ವಿಮಾನಗಳನ್ನು ಕೂಡ ವಾಪಸ್ ಕಳಿಸಿತ್ತು. ಡೆಲಿವರಿ ತಗೊಳ್ಳಲ್ಲ ಬೋಯಿಂಗ್ ವಿಮಾನಗಳನ್ನ ಅಂತ. ಇದೀಗ ಭಾರತದ AirIndia ಬೋಯಿಂಗ್ನ ಹತ್ತು seven three seven Max jet ಖರೀದಿ ಮಾಡೋಕೆ ಮಾತುಕತೆ ನಡೆಸ್ತಾ ಇದೆ ಅಂತ ಗೊತ್ತಾಗಿದೆ. ಇದಕ್ಕೆ ಪುಷ್ಟಿ ಕೊಡುವ ಹಾಗೆ ಟ್ಯಾರಿಫ್ ಕಾರಣದಿಂದ ಚೀನಾ ನಮ್ಮ ಜೆಟ್ಗಳನ್ನು ರಿಜೆಕ್ಟ್ ಮಾಡ್ತಾ ಇದೆ. ಹೀಗಾಗಿ ಅಗತ್ಯ ಇರೋ ಬೇರೆ ಕಸ್ಟಮರ್ಸ್ಗೆ ಇವುಗಳನ್ನು ಕೊಡಲಾಗುತ್ತೆ ಅಂತ ಬೋಯಿಂಗ್ನ ಸಿಇಒ ಕೆಲ್ಲಿ ಔಟ್ಬರ್ಗ್ ಹೇಳಿದ್ದಾರೆ. Israel ಗಾಜಾದ ಮೇಲೆ ತನ್ನ ದಾಳಿಯನ್ನು ಕಂಟಿನ್ಯೂ ಮಾಡಿದೆ. Israel ನಡೆಸಿದ ಹೊಸ ದಾಳಿಯಲ್ಲಿ ಗಾಜಾದಲ್ಲಿ ಅರವತ್ತು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಈ ದಾಳಿಯಲ್ಲಿ ಒಂದೇ ಕುಟುಂಬದ ಹನ್ನೆರಡು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅಂತ ಪ್ಯಾಲೆಸ್ತೈನ್ ಸಿವಿಲ್ ಡಿಫೆನ್ಸ್ ಹೇಳಿದೆ. ಏನೋ Israel ಗಾಜಾಗೆ ಮಾನವೀಯ ನೆರವನ್ನು ನಿರ್ಬಂಧಿಸುವುದನ್ನು ಕಂಟಿನ್ಯೂ ಮಾಡಿದೆ. ಇದರಿಂದ ಮೂರು ಸಾವಿರ ಟ್ರಕ್ಗಳು ಗಾಜಾ ಎಂಟರ್ ಆಗೋಕೆ ವೇಟ್ ಮಾಡ್ತಿವೆ ಅಂತ U N Agency for Palestinian Refugees U N R W A ಹೇಳಿದೆ. ಇನ್ನು ಅಮೆರಿಕದಲ್ಲಿ ಭಾರಿ ಕಾಡ್ಗಿಚ್ಚು ಕಾಣಿಸಿಕೊಂಡಿದೆ. ನೆಬ್ರಾಸ್ಕಾ ರಾಜ್ಯದ ಸ್ಯಾಂಡ್ ಹಿಲ್ಸ್ ಪ್ರದೇಶದ ಈ ಕಾಡ್ಗಿಚ್ಚಿಗೆ ಆರು ಸಾವಿರದ ಆರುನೂರ ಮೂವತ್ತೊಂದು ಎಕರೆ ಪ್ರದೇಶ ಸುಟ್ಟು ಹೋಗಿದೆ. ಇನ್ನು ಈ ಪ್ರದೇಶದಲ್ಲಿ ಸುಮಾರು ಅರವತ್ತು ಜನರಿರೋ ಜಾನ್ಸ್ಟೌನ್ ಅನ್ನೋ ಸಣ್ಣ ಹಳ್ಳಿಗೂ ಅಪಾಯ ಎದುರಾಗುವ ಸಾಧ್ಯತೆ ಇದೆ ಅಂತ ಅಧಿಕಾರಿಗಳು ಎಚ್ಚರಿಸಿದ್ದಾರೆ. ಪ್ಯಾಲೆಸ್ತೈನ್ ಪರ ಪ್ರತಿಭಟನೆ ನೇತೃತ್ವ ವಹಿಸಿದ ಅಮೆರಿಕದ ಕೊಲಂಬಿಯಾ ಯೂನಿವರ್ಸಿಟಿ ವಿದ್ಯಾರ್ಥಿ ಮೊಹಮ್ಮದ್ ಖಲೀಲ್ನ ಮಾರ್ಚ್ ಎಂಟನೇ ತಾರೀಕು ಅರೆಸ್ಟ್ ಮಾಡಲಾಗಿತ್ತು. ಇದೀಗ ಆತನನ್ನು ಅರೆಸ್ಟ್ ವಾರೆಂಟ್ ಇಲ್ಲದೆ ಬಂಧಿಸಲಾಗಿತ್ತು ಅನ್ನೋದು ಕೋರ್ಟ್ ದಾಖಲೆಗಳಿಂದ ಗೊತ್ತಾಗಿದೆ. ಆದರೆ ತನ್ನ ಬಂಧನವನ್ನು ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ಸಮರ್ಥಿಸಿಕೊಂಡಿದೆ. ಈತ ವಿಚಾರಣೆಗೆ ಸಹಕರಿಸ್ತಾ ಇರಲಿಲ್ಲ ಮತ್ತು ದೇಶದಿಂದ ಓಡ್ ಹೋಗೋ ಸಾಧ್ಯತೆ ಇತ್ತು, ಹೀಗಾಗಿ ಅರೆಸ್ಟ್ ಮಾಡಿದ್ವಿ ಅಂತ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಸುತ್ತು ಜಗತ್ತು. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.